ವೀಕ್ಷಕರೇ, ನಾನು MR Manvi. ನೀವು Bhatkal One Media YouTube channel ವೀಕ್ಷಿಸಲು ಆರಂಭಿಸಿದ್ದೀರಿ. ಹೊಸ ವರ್ಷ, ಹೊಸ ಬದುಕಿನ ದಾರಿ, ಹೊಸ ವರ್ಷದ ಆಚರಣೆ ಒಂದು ಚಿಂತನೆ. ಹೊಸ ವರ್ಷಕ್ಕೆ ಕಾಲಿಟ್ಟ ಸಂತಸದಲ್ಲಿ ಜನತೆ ವಿವಿಧ ರೀತಿಯ ಆಚರಣೆಗಳನ್ನು ಮಾಡುತ್ತಿದೆ. ಪಾರ್ಟಿ, ಕುಡಿತ ಮತ್ತು ಗಲಾಟೆಗಳ ನಡುವೆ ಹೊಸ ವರ್ಷವನ್ನು ಸ್ವಾಗತಿಸುವ ಉತ್ಸಾಹ ಎಲ್ಲೆಡೆ ಕಂಡುಬರುತ್ತದೆ. ಆದರೆ ಹೊಸ ವರ್ಷದ ಅರ್ಥವೇನು? ಈ ಹಬ್ಬವು ಮನುಷ್ಯನ ಬದುಕಿಗೆ ನೀಡಬಹುದಾದ ನೈತಿಕ ಮತ್ತು ತಾತ್ವಿಕ ಸಂದೇಶಗಳತ್ತ ನಮ್ಮ ಗಮನ ಹರಿಸಲು ಅಗತ್ಯವಿದೆ. ಒಂದೆಡೆ ಪಾರ್ಟಿಗಳ ತೀವ್ರತೆ ಹೆಚ್ಚಾಗುತ್ತಿದ್ದರೆ, ಇನ್ನೊಂದೆಡೆ ಕೆಲವರು ಹೊಸ ವರ್ಷವನ್ನು ತಾತ್ವಿಕವಾಗಿ ಆಳವಾಗಿ ಚಿಂತಿಸುವ ಅವಕಾಶವೆಂದು ಪರಿಗಣಿಸುತ್ತಿದ್ದಾರೆ. ಹರಿಯುತ್ತಿರುವ ವರ್ಷಗಳು ನಮ್ಮ ಆಯುಸ್ಸಿನ ಕಂಬನಿಯೊಂದನ್ನು ಕಡಿಮೆ ಮಾಡುತ್ತಿವೆ ಎಂಬ ಸತ್ಯವನ್ನು ಮರೆತೆ ಉಲ್ಲಾಸ ಮಾಡುತ್ತಿರುವ ಜನತೆ ಬದುಕಿನ ಗುರಿ ಮತ್ತು ಕರ್ಮಗಳ ತೀವ್ರತೆಯನ್ನು ತಿಳಿಯಲು ಮುಂದಾಗಬೇಕಾಗಿದೆ. ಹೊಸ ವರ್ಷವನ್ನು ಕೇವಲ ಕ್ಯಾಲೆಂಡರ್ನ ಒಂದು ಪುಟವನ್ನು ತಿರುಗಿಸುವುದಕ್ಕೆ ಸಮಾನವಾಗಿ ಪರಿಗಣಿಸುವ ಬದಲು ಅದು ಹೊಸ ಗುರಿಗಳನ್ನು ಸ್ಥಾಪಿಸಲು, ಬದುಕಿನಲ್ಲಿ ಅರ್ಥವತ್ತಾದ ಬದಲಾವಣೆಗಳನ್ನು ತರುತ್ತದೆ ಎಂಬುದಾಗಿ ಕಂಡುಕೊಳ್ಳಬೇಕು. ಹೊಸ ವರ್ಷದ ಪ್ರತಿ ಕ್ಷಣವೂ ಜೀವನದ ನೈತಿಕ ಮೌಲ್ಯಗಳನ್ನು ಪುನಃಸ್ಥಾಪನೆಗೊಳಿಸಲು ಅವಕಾಶ ನೀಡುತ್ತದೆ. ಹೊಸ ವರ್ಷಾಚರಣೆಯು ವ್ಯಕ್ತಿಯ ಬದುಕಿನ ನೈತಿಕತೆಯನ್ನು ಬಲಪಡಿಸಲು ಸಮರ್ಪಕವಾದ ವೇದಿಕೆಯಾಗಿ. ಕುಡಿತ ಮತ್ತು ಗಲಾಟೆಯ ಮಧ್ಯೆ ನೈತಿಕ ಮೌಲ್ಯಗಳು ಹಾಸ್ಯಕ್ಕೆ ಗುರಿಯಾಗುತ್ತಿವೆ. ಈ ಮೌಲ್ಯಗಳ ಪುನರ್ಸ್ಥಾಪನೆ ನಮ್ಮ ಸಮಾಜಕ್ಕೆ ತುರ್ತಾಗಿ ಅಗತ್ಯವಿದೆ. ಹೊಸ ವರ್ಷವು ಕೇವಲ ಖುಷಿ ಹಂಚಲು ಮಾತ್ರವಲ್ಲ, ಚಿಂತನ ಮತ್ತು ಪರಿಶೀಲನೆಗೆ ಅವಕಾಶ ನೀಡುವ ದಶಕದ ಮಾರುಕಟ್ಟೆಯಾಗಿ ಬಳಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ. ನಮ್ಮ ಬದುಕಿನಲ್ಲಿ ನಾಡಿನ ಮತ್ತು ಸಮಾಜದ ಏಳಿಗೆಗೆ ನಾವೇನು ಕೊಡುಗೆಯನ್ನು ನೀಡುತ್ತಿದ್ದೇವೆ ಎಂಬುದನ್ನು ವಿಮರ್ಶಿಸಬೇಕು. ಹೊಸ ವರ್ಷ ಹೊಸ ಗುರಿಗಳ ಸ್ಥಾಪನೆಗೆ ಪ್ರೇರಣೆ ನೀಡಲು ಹಬ್ಬವಾಗಬೇಕು. ಪ್ರತಿಯೊಬ್ಬರೂ ತಮ್ಮ ಬದುಕಿನಲ್ಲಿ ಪುನಃ ನೈತಿಕ ಮೌಲ್ಯಗಳನ್ನು ರೂಪಿಸಿಕೊಂಡು ಸಾಧನೆಗಾಗಿ ಶ್ರಮಿಸಬೇಕು. ಇದರಿಂದ ನಾವು ನಮ್ಮ ಬದುಕಿನಲ್ಲಿ ಉತ್ತಮ ಬದಲಾವಣೆಗಳನ್ನು ತರಲು ಸಾಧ್ಯವಾಗುತ್ತದೆ. ಈ ಹೊಸ ವರ್ಷವನ್ನು ನೈತಿಕ ದೃಷ್ಟಿಕೋನದಿಂದ ಆಚರಿಸುವ ಹೊಸ ಚಲನೆಯನ್ನು ಪ್ರಾರಂಭಿಸಲು ಪ್ರೇರಣೆ ನೀಡಬೇಕು. ಹೊಸ ವರ್ಷವು ಕೇವಲ ಹಬ್ಬವಾಗುವುದಕ್ಕಿಂತ ಹೊಸ ಬದುಕಿನ ಹಾದಿಯಾಗಿ ರೂಪಾಂತರಗೊಳ್ಳುವಂತಾಗಲಿ ಎಂಬುದೇ ನಮ್ಮೆಲ್ಲರ ಹಾರೈಕೆ. ವೀಕ್ಷಕರೇ, ನಿಮಗೆ ಭಟ್ಕಲ್ ಒನ್ ಮೀಡಿಯಾದ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳು ಇಷ್ಟವಾದಲ್ಲಿ ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದ.